ಹಾಯ್ ನಾ ನಿಮ್ಮ ವಿರಾಟ್ ಈಗ ನಿಮ್ ಒಂದು ಸರ್ಪ್ರೈಸ್ ಕಾದಿದೆ ಕದಿದೆ ನನ್ಗೂ ಸರ್ಪ್ರೈಸ್ ಯಾಕಂತಂದ್ರೆ ಕರ್ನಾಟಕದಲ್ಲಿರೋ ಮನೆ ಮಾತಾಗಿರೋ ಒಬ್ಬರು ಅವರು ಆಕ್ಟರ್ ಕೂಡ ಹೌದು ಹಾಗೂ ಡೈರೆಕ್ಟರ್ ಕೂಡ ಹೌದು ಇವತ್ತಿಗೆ ಚಿಕ್ಕವರಿಂದ ದೊಡ್ಡವರಿಗೂ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿರೋ ನಮ್ಮೆಲ್ಲರ ಪ್ರೀತಿಯ ಇಂದಿನ ಭೀಮಾ ದುನಿಯಾ ವಿಜಯ್ ಸರ್ ನನ್ನ ಜೊತೆ ಇದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಅವಕಾಶ ಕಡೆಯಿಂದ ದಿನಕರ್ ತುಗ್ದಿ ಅವರ ನಿರ್ದೇಶನದ ರಾಯಲ್ ಚಿತ್ರದಲ್ಲಿ ನಟಿಸುತ್ತಿರುವ ವಿರಾಟ್ ಇವತ್ತು ನಮ್ಮ ಮನೆಯಲ್ಲಿ ಭೀಮಾ ಸಿನಿಮಾದ ಪ್ರಮೋಷನ್ ಮಾಡೋದಕ್ಕೆ ನಾನು ಕೂಡ ಬರ್ತೀನಿ ಸರ್ ಅಂತ ನನಗೆ ಸಹಾಯ ಮಾಡೋಕ್ಕೆ ಬಂದಿರುವಂಥ ದಿನಕರ್ ತುಂಬ್ದಿ ಅವರಾಗ್ಬೋದು ಜಯಣ್ಣ ಫಿಲಮ್ಸ್ ಆಗ್ಬೋದು ಮತ್ತು ನೀನು ಕೂಡ ಆಗ್ಬೋದು ವಿರಾಟ್ ಆಗ್ಬೋದು ಈ ಒಂದು ಒಳ್ಳೆ ಬೆಳವಣಿಗೆ ಇದೆಯಲ್ಲ ಇದಾದಾಗಲೇ ನಾವೆಲ್ಲ ಚೆನ್ನಾಗಿರೋದು ಅಂದರೆ ಲೈಕ್ ನನ್ನ ಸಿನಿಮಾನ ನೀವು ಬಂದು ಪ್ರಮೋಟ್ ಮಾಡೋದು ನಿಮ್ಮ ಸಿನಿಮಾನ ನಾನು ಬಂದು ಪ್ರಮೋಟ್ ಮಾಡೋದು ಇಲ್ಲಾದಾಗ ಒಂದು ಹೆಲ್ ಹೆಲ್ದಿ ಮೈಂಡ್ ಅನ್ಸುತ್ತೆ ನಾನು ಯಾವಾಗಲೂ ಅವರಲ್ಲಿ ಆ ಶ ಆ ಒಂದು ಆ ಒಂದು ಆ ಒಂದು ಇನ್ನೋಸೆನ್ಸು ಮತ್ತೆ ಅವರಲ್ಲಿ ಒಂದು ಒಳ್ಳೆತನ ಯಾವಾಗಲೂ ಗಮನಿಸ್ತೀವಿ ನಾವು ತುಂಬ ಸರಿ ಸೇರೋಲ್ಲ ಸೇರಿದಾಗೆಲ್ಲ ಒಬ್ರಿಗೊಬ್ರಿಗೆ ಅಂಟ್ಕೊಂಡಿರ್ತೀವಿ ಅಂದರೆ ನಾನು ಏನು ಆತನಿಂದ ಬಯಸಿರಲ್ಲ ಅವ್ರನ್ನ ಏನು ಬಯಸೋದಿಲ್ಲ ಆ ಬಯಸದೇ ಇದ್ದಾಗಲೇ ಅದು ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ ಒನ್ ಆಫ್ ದ ರಾಯಲ್ ಹೇಳ್ಬೋದು ಒನ್ ಆಫ್ ದ ರಾಯಲ್ ಒನ್ ಆಫ್ ದ ಒನ್ ಆಫ್ ದ ಲಾಯಲ್ ರಾಯಲ್ ಅಂಡ್ ಒನ್ ಆಫ್ ದ ಪ್ಯೂರೆಸ್ಟ್ ಹಾರ್ಟ್ ವಂಡರ್ಫುಲ್ ಸೋಲ್ ಅಂತ ಹೇಳ್ಬೋದು ಆ ಥರದ್ದು ಒಬ್ಬ ಮನುಷ್ಯ ನಮಗೆ ದಿನಕರು ತೂಗುದೀಪವರು ನನ್ನ ಮೊನ್ನೆನೂ ಅದೇ ಅಂದೆ ಸರ್ ನೀವು ಬರಬೇಕು ನೀವು ಬನ್ನಿ ಯಾಕೆ ಇದು ತುಂಬ ಒಳ್ಳೆ ಬೆಳವಣಿಗೆ ನಮ್ಮ ಸಿನಿಮಾ ರಿಲೀಸ್ ಆಗೋವಾಗ ತಾವು ಮಾತಾಡೋದು ತಾವು ಮಾತಾಡೋವಾಗ ನಾನು ನಿಮ್ಮ ಸಿನ್ಮಾ ಬಗ್ಗೆ ಮಾತಾಡೋದು ಇಲ್ಲಿ ಅಗೇನ್ ಎವ್ರಿಥಿಂಗ್ ಇಸ್ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಿರೋ ಒಂದು ಲಕ್ಷಣ ನನಗೆ ಕಾಣಿಸ್ತಾ ಇದೆ ಭೀಮಾ ಸಿನಿಮಾದಿಂದ ಮೊನ್ನೆ ನಾನು ಗಣೇಶ್ ಮಾತಾಡಿದ್ವಿ ಹಿಂಗೆ ಅಗೇನ್ ರಾಯಲ್ ಅಂತ ಬಂದಿದೆ ಎಸ್ ಈ ಬೆಳವಣಿಗೆನೇ ನಮ್ಮ ಕನ್ನಡ ಇಂಡಸ್ಟ್ರಿ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗೋದು ನಾನು ಕೇಳ್ಪಟ್ಟಂಗೆ ರಾಯಲ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅದೇ ಈಗ ಡೈರೆಕ್ಟರ್ ಅಂತ ಇದ್ದರು ಕ್ಯಾಲ್ಕುಲೇಷನ್ಸ್ ನೋಡಿ ಎಷ್ಟು ಮುದ್ದಾಗಿದೆ ಚರಣ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು ಇಲ್ಲೂ ನಮಗೆ ಮ್ಯೂಸಿಕ್ ಡೈರೆಕ್ಟ್ರು ಸಂಜನಾ ಅಲ್ಲೂ ಹೀರೋಯಿನ್ನು ಇಲ್ಲೂ ಕೂಡ ನಮಗೆ ಹೀರೋಯಿನ್ನು ಮತ್ತು ನೀವು ಮಾತ್ರ ಕರಿಯಾ ಸರ್ ಮಾತ್ರ ನೀರೋ ಮಾತ್ರ ಬೆಳಿಗ್ಗೆದಿ ಅಲ್ಲ ಹಂಗೆ ಬೆಳ್ಳಿಗಿದ್ದಾರೆ ಸರ್ ಅವಾಗ ನಾನು ಹೇಳಿದೆವು ಅದಕ್ಕೆ ನೀವು ರಾಯಲ್ ಅಂತ ಇಟ್ಟಿದ್ದೀರಾ ಇಲ್ಲ ಸರ್ ನಾನಾದರೆ ನೀವು ಲಾಯಲ್ ಅಂತ ಇಡ್ತಾ ಇದ್ರಿ ನಾನು ಅವತ್ತೇ ಹೇಳಿದ್ದೀನಿ ಕಪ್ಪಗಿರೋರೆಲ್ಲ ಕಳ್ಳರಲ್ಲ ಅಂತ ಹೇಳಿದ್ರೆ ಬೇರೆ ಕೇಳಲಿಲ್ಲ ಆಕ್ಚುಲಿ ನೀವು ನಮ್ಮನ್ನ ಮೂವಿ ಪ್ರಮೋಟ್ ಮಾಡೋದಕ್ಕೆ ಪರ್ಮಿಷನ್ ನಮ್ ಬಿಗ್ ಥಿಂಗ್ ಸರ್ ಅದು ಜೂನಿಯರ್ ಆಗಿ ನಿಮ್ಮನ್ನ ನೋಡ್ತಾ ಲೈಕ್ ನಾವ್ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಕೊಂಡ್ ಬಂದಿದ್ದೀವಿ ನೀವು ನಡೆದಿರೋ ಆದಿಲಿ ನಿಮ್ ಎಕ್ಸ್ಪೀರಿಯನ್ಸ್ ಮೂಲಕ ನಿಮ್ ಸಿಮಾಗಳ ನೋಡ್ಕೊಂಡು ಬೆಳೆದಿದೀವಿ ನೀವು ಆಕ್ಟರ್ ಇಂದ ಡಿರೆಕ್ಟರ್ ಆಗಿದ್ದು ಲೈಕ್ ಒಂದು ಬಿಗ್ ಜಂಪ್ ಸರ್ ಅಂದ್ರೆ ಸಲಗಾ ಬಂದಿದ್ದು ಅಂಡ್ ರೀಸೆಂಟ್ಲಿ ಸಲಗಾ ಆಲ್ಸೋ ಕೋವಿಡ್ ಅಂದ್ರೆ ಫಸ್ಟ್ ಸಿನಿಮಾ ಬ್ಲಾಕ್ ಬಸ್ ಅಲ್ಲಿ ಇಟ್ಟು ಇವಾಗ ಸೇಮ್ ಸಿನಾರಿಯೋ ಮತ್ತೆ ಬಂದಿದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಭೀಮಾ ಅದಕ್ಕಿಂತ ದೊಡ್ಡ ಬ್ಲಾಕ್ ಬಸ್ ಹಿಟ್ ಆಗುತ್ತೆ ಸರ್ ಸೈತ್ ಸಾಂಗ್ ಆಗಿರ್ಬೋದು ಆ್ಯಂಡ್ ತೋನ್ ಡ್ರೈವ್ ಸಾಂಗ್ ಆಗಿರ್ಬೋದು ತುಂಬ ಹಿಟ್ ಆಗಿದೆ ಸರ್ ಥ್ಯಾಂಕ್ ಯು ನನಗೆ ದಿಸ್ ಇಸ್ ವಾಟ್ ಅಗೇನ್ ವೆರಿ ಬಿಗ್ ರೆಸ್ಪಾನ್ಸಿಬಿಲಿಟಿ ಇದು ನಾನಿದೆ ಜಯಣ್ಣಂಗೇ ಇದೇ ಮಾತಂದರು ರೀ ಜಯಣ್ಣ ಬಿಡ್ರಿ ನಂದೇನೋ ಹೊಟ್ಟೆ ನಾನು ಸಿನಿಮಾ ಮಾಡ್ಕೊತೀನಿ ಅದನ್ನ ರೀ ತಂದೆಲ್ಲ ನನ್ನ ಬಂದು ಹಾಕ್ತಾ ಇದ್ದೀರಾ ಕೋವಿಡ್ ಆದಾಗಲೂ ಹಿಂಗೆ ಆಯಿತು ಈ ಶಕ್ತಿ ಇಲ್ಲ ನಾನು ನಂದೇನೋ ಹೊಟ್ಟೆ ಕೆಲಸ ಮಾಡ್ಕೋತೀನಿ ಹೋಗ್ತೀನಿ ಈಗ ನೋಡಿ ಈಗ ಇದು ತಂದ್ಬಿಟ್ಟು ಎಲ್ಲ ಬಾ ಅಪ್ಪ ನಾವೆಲ್ಲ ಬರ್ತೀವಿ ಅಂತ ಸೀನ್ ಅವೆಲ್ಲ ಒಂದೇ ರಂಗನ ನಂಬ್ಕೊಂಡು ನನ್ನ ತಿಂತಿರೋರು ಯಾವ ಸಿನ್ಮಾ ನನ್ನ ಸಿನ್ಮಾನೇ ಅಂತಲ್ಲಪ್ಪ ನಿನ್ನ ಸಿನ್ಮಾದ್ರೂ ಸರಿ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಎಲ್ರಿಗೂ ಓಪನ್ ಆಗ್ತಿದ್ರೆ ಎಲ್ಲ ಕಲಾವಿದರಿಗೂ ಚೆನ್ನಾಗಿರುತ್ತೆ ನೀವು ಇಂಡಸ್ಟ್ರಿಗೆ ಬಂದಾಗ ನಿಮಗೆ ಮರೆಯಕ್ಕಾಗದಿರೋ ಒಂದು ಅವಮಾನ அல்ல அனுமான இல்ல அதுலாக்ரெமாரி சுமார் இன்டர்வியூ சி நம்ம துபா காரதே அண்ணா அன்னப்ப அவமான அனுமான சன்மான ಅದು ನಮ್ಮ ನಾಟದ ಕ್ಯೂಬ್ ಅದು ನಾಟದ ಪವರ್ ತ್ರೀ ಅದು ಎವ್ರಿ ಡೇ ಆಗ್ತಾ ನಾನು ಇಲ್ಲೆಲ್ಲ ಮಾತಾಡ್ತೀನಿ ಇನ್ಯಾರೋ ಪಾಪ ನೋಡಿ ಡ್ಯಾಶ್ ಡ್ಯಾಶ್ ಅಂತ ಬರ್ತಿರ್ತಾರೆ ಅದು ಅವಮಾನನೇ ಇನ್ಯಾರೋ ಒಬ್ರು ಅಲ್ಲಿ ಹೊಗಿರ್ತಾರೆ ಅದು ಸನ್ಮಾನನೇ ಇನ್ಯಾರೋ ಒಬ್ರು ಹಿಂಗಿರ್ಬೋದಲ್ವಾ ಅಂತಾರೆ ನಾನು ಇಲ್ಲಮ್ಮ ಯಾಕೆಂದ್ರೆ ನಮ್ಗೆ ಉಟ್ಸಿದ್ದು ಮನುಷ್ಯರು ಅಲ್ವಾ ಸೊ ಹಂಗಾಗಿ ಮನುಷ್ಯರ ಥರ ಇರೋದು ಹೇಳ್ಕೊಟ್ಟಿದ್ದಾರೆ ಅಷ್ಟೇ ಬೀಂಗ್ ಸೀನಿಯರ್ ನೀವು ಈ ತರ ರಿಸೀವ್ ಮಾಡ್ಕೊತಾರ ಅಂತ ನಾವು ಹೆಂಗ್ ಸರಿ ಜಸ್ಟ್ ಟು ಬಿ ಸೀರಿಯಸ್ ನಿಮ್ಮ ಕೆಲಸ ಒಂದ್ ಬಿಟ್ರೆ ನಿಮ್ಮ ಫೋಕಸ್ ಒಂದಿದ್ರೆ ನೀವು ಅನ್ಕೊಂಡ್ರ ಗುರಿ ಮೇಲೆ ಮಾತ್ರ ಗಮನ ಇದ್ರೆ ಮಿಕ್ಕಿದ ಯಾವ್ದನ್ನು ಯೋಚನೆ ಮಾಡಬೇಡಿ ಭೀಮನ್ ವೆಪನ್ ಬಂದು ಗದೆ ಹ್ಮ್ ಈ ಭೀಮನ್ ವೆಪನ್ ಏನ್ ಸರ್ ಗದೆ ಈ ತರ ಬಾಡಿ ಮೇಂಟೈನ್ ಮಾಡೋದಕ್ಕೆ ಟಿಪ್ಸ್ ಸರ್ ನಾನು ಎಲ್ಲ ಮಾಡ್ತೀನಿ ಸುಳ್ಳು ಇರಬಾರ್ದು ಎಲ್ಲ ಕಡಿಮೆ ಅಂದ್ರೆ ಲಿಮಿಟ್ ಅಲ್ಲಿ ಇರ್ತೀನಿ ಯಾಕಂದರೆ ನಾವೇನೋ ತುಂಬಾ ಎಲ್ಲ ನಾವು ಒಳ್ಳೆಯವರು ಯಾರೋ ನಂಬಲ್ಲ ಇರಲಿ ಸೊ ಹಂಗಾಗಿ ಎಲ್ಲವೂ ಲಿಮಿಟ್ ಯಾವುದು ಬಾರ್ಡ್ರನ್ನ ದಾಟದೇ ಇರೋದೇ ಜೀವನ ಸೊ ಅದ್ರಲ್ಲಿ ಒಂದಾಗಬೇಕು ಹೌದು ಈಗ ನನ್ನ ಕೋಚ್ ಅವರು ತುಂಬಾ ಸಜೆಸ್ಟ್ ಮಾಡಿದ್ದಾರೆ ವಾಕ್ ಮಾಡಿ ಚೆನ್ನಾಗಿ ನಂಜುನ್ ನೆಕ್ಸ್ಟ್ ತಿರ್ಗಾ ಹೋಗ್ತೀನಿ ಈಗ ಮಾದೇಶ್ವರ ಬಿಟ್ಟು ಹೋಗ್ಬೇಕು ಇಲ್ಲಿಂದ್ರಿ ಮಾಲೇಶ್ವರ ಬಟ್ಟೆಗೆ ಹೋಗ್ತೀನಿ ಆಸೆ ಹೋಗುತ್ತೆ ನಂಜನ್ಗೂಡು ಹೋದಾಗ ಫೋರ್ ಫೋರ್ ಅಂಡ್ ಹಾಫ್ ಡೇಸ್ ಫೈವ್ ಡೇಸ್ ಆಯಿತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ವಾಮಿ ಯು ನಿಮ್ ಜೀವನದಲ್ಲಿ ಎರಡನ್ನ ನೀವು ಟಾಪ್ ಪ್ಲೇಸ್ ಅಲ್ಲಿ ಕೊಟ್ಟಿದ್ದೀರಾ ಸರ್ ಅಂದ್ರೆ ನಿಮ್ ಆ ಪ್ಲೇಸ್ ಅಲ್ಲ ಅಂದ್ರೆ ಫಸ್ಟ್ ಸರ್ತಾ ಚೆನ್ನಾಗಿ ಅಭಿಮಾನಿಗಳಿಗೋಸ್ಕರ ಲೈಕ್ ಅವ್ರ ಪ್ರತಿಯೊಬ್ರು ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ ರಾಯಲ್ ಆಗಿ ನೋಡ್ಕೋಬೇಕು ಚೆನ್ನಾಗಿ ನೋಡ್ಕೋಬೇಕು ಅಂತ ಅಪ್ಪ ಇಷ್ಟ ಇಷ್ಟಪಡ್ತಾರೆ ಬಟ್ ನಾವ್ ತುಂಬಾ ನೋಡಿದೀವಿ ಸರ್ ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಅವ್ರಿಗೆ ಇರೋ ಕೊನೆವರೆಗೂ ತುಂಬಾ ಪ್ರೀತಿಯಿಂದ ರಾಯಲ್ ಆಗಿ ಅವ್ರು ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ ಸರ್ ಅವ್ರು ಇಟ್ಸ್ ಸಚ್ ಅ ಬಿಗ್ ಇನ್ಸ್ಪಿರೇಷನ್ ಕೇಳ್ದಂಗೆ ಯಂಗ್ಸ್ಟರ್ಸ್ಗೆ ನಾವು ಏನು ಅಚೀವ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಏನ್ ಸೀಕ್ರೆಟ್ ಅಂದರೆ ಅಪ್ಪ ಅಮ್ಮನ ನೋಡ್ಕೊಳ್ಳೋದು ಒಂದು ಸೀಕ್ರೆಟ್ ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ ಆ್ಯಂಡ್ ನನ್ನ ನೆಕ್ಸ್ಟ್ ಸಿನಿಮಾ ಹೀರೋಯಿನ್ ಬಂದು ನನ್ನ ಮಗಳು ಮೋನಿಕಾ ಹಾಂ ಸರ್ ಫಾಲೋ ಮಾಡ್ತಾ ಇದ್ದೀನಿ ಸರ್ ಮೇಡಮ್ ಒಳ್ಳೆಯದಾಗಲಿ ಸೂರಿ ನಾನು ಮಾತಾಡ್ತಾಯಿದ್ವಿ ಕಥೆನೂ ಕೇಳಿದೆ ತುಂಬ ಚೆನ್ನಾಗಿದೆ ರವೀಂದ್ರ ಜಯಣ್ಣ ಕಮೆಂಟ್ಸಲ್ಲಿ ಅವಾಗ ನಾನು ಕೇಳಿದೆ ಸೂರಿ ಅಂದ ಈಗ ವಿರಾಟ್ ಮಾಡ್ತಾರೆ ಕಣೋ ಅಂತ ನಾನು ಆ ಹುಡುಗನ ಬಗ್ಗೆ ಕೇಳಿದ್ದೀನಮ್ಮ ತುಂಬ ಒಳ್ಳೆ ಹುಡುಗ ಸೊ ಸೊಲಾಸ್ ಅಂತ ನಿಮ್ಮ ಜೊತೆ ಮಾತಾಡೋದಕ್ಕೆ ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ರ ಅಂಡ್ ಈ ಸೂರಿ ಸರ್ ಜೊತೆ ನೀವು ಡೆಬ್ಯೂ ಮಾಡಿರೋದು ಸೂರಿ ಸಾರ್ ಸೂರಿ ಅಂಡ್ ಸೂರಿಕರ್ ಅಂದ್ರೆ ಫ್ಯಾಷನ್ ಮತ್ತೆ ತನ್ನ ತನ್ನ ಏನು ಬಯಸ್ಕೊಳ್ಳೋದಿರ ತುಂಬ ಸಿನಿಮಾಗೋಸ್ಕರ ನಾನು ಇಂಥದಕ್ಕೇನೋ ಒಂದು ಹೆಜ್ಜೆ ಇರ್ತೀನಿ ನನಗೆ ಕಾಪಾಡಪ್ಪ ಅಂತ ಬಯಸ್ಕೊಂಡು ಮುಂದೆ ನಿಮ್ಗೆ ಗೊತ್ತಾಗಲ್ಲ ಸಿನಿಮಾಗಳು ಮಾಡೋವಲ್ಲ ನಾನ್ ವರ್ಷಾನ್ ಗಟ್ಟಲೆ ನಾನ್ವೆಜ್ ಬಿಟ್ಟರೆ ಹಠ ಮಾಡಿ ನಮ್ಮ ಎರಡು ದಿನ ಏನಕ್ಕೆ ಆಗಲ್ಲ ಬಿಟ್ಟಿದ್ರೆ ಅಂದ್ರೆ ಅದೊಂದು ತ್ಯಾಗ ಮಾಡಿ ಒಂದು ಪಡ್ಕೊಳ್ಳೋದು ನಾನು ಯಾವಾಗಲೂ ನೋಡ್ತೀನಿ ಅದನ್ನು ಸೊ ಹಂಗಾಗಿ ತುಂಬಾ ಒಳ್ಳೆ ಕೈ ದಿನಕ್ಕ ರೀಸನ್ ಲವ್ಲಿ ಪರ್ಸನ್ ಎಲ್ಲಾರು ಮಾಡಿದ್ದಾರೆ ನಿಮಗೆ ಥ್ರಿಲ್ಲಿಂಗ್ ಒಂದು ಸೆಗ್ಮೆಂಟ್ ರೆಡಿ ಮಾಡಿದ್ದೀವಿ ಸೊ ನಿಮಗೆ ತುಂಬಾ ಇಷ್ಟ ತಿಂಡಿ ಅದು ಸರ್ ನಮಗೇನು ಬೆಳಿಗ್ಗೆ ಒಂದು ಒಳ್ಳೆ ಒಳ್ಳೆ ಮುದ್ದೆ ಹಾಕ್ಬಿಟ್ರೆ ಸಾಕು ತಮಿಳು ಸಾರಿದ್ರೆ ಅವ್ರ ಕಷ್ಟಪ್ಪ ಮುದ್ದೆ ತಿನ್ನು ಒಂಚೂರು ರೈಸ್ ತಿನ್ನು ಕೆಲಸ ಮಾಡಬೇಕು ನಾನು ಇದನ್ನ ಇಲ್ಲ ನಂದು ಸರ್ ಸ್ವೀಟ್ ತಿನ್ನಲ್ಲ ಗುರು ಹಂಗಂದ್ರೆ ನಿಮ್ಗೋಸ್ಕರ ಸ್ವೀಟ್ ರೆಡಿ ಮಾಡಿದ್ವಿ ನಾವು ದಿನ ಒಂದು ಹತ್ತು ದಿನ ಜಾಸ್ತಿ ವರ್ಕೌಟ್ ಮಾಡಬೇಕು ಅದಕ್ಕೆ ನೀವು ಕರೆಕ್ಟ್ ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ರೆ ಇದು ತಿನ್ನಂಗಿಲ್ಲ ಆಯ್ತು ನೀವೇನಾದರೂ ರಾಂಗ್ ಆನ್ಸರ್ ಮಾಡಿದ್ರೆ ನೀವು ತಿನ್ಬಿಡು ನೀವು ತಿನ್ನ ಎಲ್ಲ ಕ್ವಶನ್ಸ್ ನಿಮ್ ಬಗ್ಗೆ ನಿಮ್ಮ ಫಸ್ಟ್ ಸಿನಿಮಾ ಹೀರೋ ಆಗಿ ದುನಿಯಾ ಬಂಗಾರ ದೊರಕುವ ಆ अदर ಹಿಂದಿ ಸಿನಿಮಾ ಯಾವುದು ಈ ರಾಜೀವ್ ಗಾಂಧಿ ಅಲ್ಲ ಕರೆಕ್ಟ್ ನೀತಿ ನೀವೆಗ ಆ स्वीಟ್ ಗೋಸ್ಕರನ ಗ್ಯಾಪ್ಸ್ ಕೊಟ್ಟಿದ್ದಾ ಅಕ್ಷಿ ಫಸ್ಟ್ ಸೇರವಾದ ಏಟ್ ಮಾಡ್ಕೊಂಡೇ ಸಿನಿಮಾ ಯಾವುದು ಕಿಟ್ಟಿ ಜೊತೆ ಸಿನಿಮಾ ಆಂಜಯರು ಮಂಡಿ ಮತ್ತೆ ಮೂವಿ ಎರಡು ಒಳ್ಕೊಂಡು ಕಾಪಟ ಬಿಳಾಗ್ ಕೊಟ್ಟಿದ್ದ ಗುಣ करेक्ट ಗುಣಾ ಗುಣಾ ಈಗ ಇವಾಗ ಆ स्वीಟ್ ನೀವೆಗೆ

யுகா சினிமாவுல யூசி டைரக்டர் अर्जुन ஜென்யா மாய்ரோ சாங்ஸ் ஆ எஸ்ட் 2 வருது نا 2 வருது நானே கவுண்ட் பண்ணேன் கவுண்ட் பண்ணுங்க யுகா சினிமா யுகா சினிமா சாங்ஸ் ஆ 5 6 ஆறா இல்ல 5 வருது சார் நான் எல்லார இன்டர்நெட்டல வச்ச கொண்டு வந்தேன் சார் எல்லாம்

சரா できるもんチェஜர் சார் அнде விஜய் ஆகினா மாடர்ன் சினிமா அது இராஜு காண்டியா இல்ல அத மாவுட்ல રાખીtin சம்மா இங்க டாலி மார்க்க கொண்டு வந்தா ட்ரீட் அಂದ್ರ பயானாங்க ஐது லைட் ஆகி சார் ஐடி ஞாபகம் கேடயா வா வச்சன இல்ல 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 இதுது பா வா நீ மாடர்ன் சார் டோட்டல் சினிமா எஸ்டர் ஹீரோ அதுதே ಹೀರೋ ಅಲ್ಲದೆ ಐ ತಿಂಕ್ ಎಲ್ಲ ಕೌಂಟ್ ಮಾಡಿದ್ರಣ ಕೌಂಟ್ ಮಾಡಿದ್ರೆ ಐ ತಿಂಕ್ ಫಿಫ್ಟಿ ಸರ್ ಫಾರ್ಟಿ ಫೈವ್ ಅಲ್ಲ ಫಾರ್ಟಿ ಸಿಕ್ಸ್ ಎಷ್ಟು ಹೇಳ್ತೀವಿ ಎಷ್ಟು ಹೇಳಿ ಹೇಳ್ತೀನಿ ನನಗೆ ಡೈರೆಕ್ಟ್ ಹೇಳ್ಕೊಟ್ಟಿದ್ರು ಸರ್ ಫಿಫ್ಟಿ ತ್ರೀ ಹೇಳಕ್ಕೆ ಹೋಗ್ಬೇಡಿ ಆಯ್ತಾ ನೀವು ಮಾಡಿರೋದು ಫಿಫ್ಟಿ ತ್ರೀ ಅಂತ ಅವ್ರು ಕೇಳಿದಾಗ ಫಿಫ್ಟಿ ತ್ರೀ ಆ್ಯಕ್ಚುಲಿ ಫಿಫ್ಟಿ ತ್ರೀ ಫಿಫ್ಟಿ

ನಮಗೆ ಯಾವಾಗ ಸ್ಟಂಟ್ ಕಲೆ ಅವಾಗ ಈಗಲಾದ್ರೂ ನಿಮಗೆ ಬೆಡ್ ಎಲ್ಲ ಹಾಕಿ ಬಿಡಿಸ್ತಾರೆ ಹಳೆ ಫೈಟರ್ಸ್ನ ಕೇಳೋ ಹಳೆ ಮಾಸ್ಟರ್ಗಳನ್ನ ಕೇಳೋ ರವಿ ವರ್ಮದಾಗ ಕೇಳಿ ವಿನೋದು ಬರೀ ಫ್ಲೋರ್ ಬೆಳೆ ಮಾಡಬೇಕಾಗಿತ್ತು ಪ್ಯಾಡಿಂಗು ಅಂತ ಒಂದು ಪುಟ್ಟದಾಗ ಇಟ್ಕೋತಿದ್ವಿ ಅಷ್ಟೇ ಇಲ್ಲಿ ಇಟ್ಕೊಂಡಿರ್ತಿದ್ವಿ ದಟ್ ಈಸ್ ಕಾಲ್ಡ್ ಫ್ರಂಟ್ ಕಟೋರಿ ಅಷ್ಟೆ ಸೊ ಎಲ್ಲ ಫೈಟ್ ಮಾಸ್ಟರ್ಸು ಅದನ್ನು ಕಂಪೋಸ್ ಮಾಡೋರು ಅವಾಗ ಅವತ್ತಿನ ಅದು ಆ ಫ್ರಂಟ್ ಕಟ್ ಓಡೋವಾಗ ಈಗ ನಿಂತು ಜಂಪ್ ಆಗಿ ಏರಲ್ ಹಂಗೆ ಬೀಳೋದು ಸರಿ ಅವಾಗ ಪ್ರತಿ ಸರಿನು ಎರಡು ಕಾಲನ್ನ ಭೂಮಿಗೆ ಕೊಟ್ಟು ಬೆನ್ನು ಕೊಡಬೇಕಾಗಿತ್ತು ಆಯ್ತಾ ಒಂದೊಂದ್ಸರಿ ಗೊತ್ತಿಲ್ಲದಿರೋ ಕಾಲ್ ಹೋಗ್ತಿರಲಿಲ್ಲ ಬೆನ್ನೇ ಬಿದ್ದೋಗಿಡೋರು ಅಮ್ಮ ಜೀವ ಹೋಗಿ ಬಂದಂಗ್ರು ಅದೆಲ್ಲ ಮಾಡಿ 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 ತುಂಬ ಡ್ಯಾಮೇಜ್ ನಾವು ತುಂಬ ಡ್ಯಾಮೇಜ್ ನನಗೆ ಇವಾಗಲೂ ಲಿಗಮೆಂಟ್ ಸರಿ ಹೋಗಿಲ್ಲ ಲೆಫ್ಟ್ ಸೈಡ್ ಹೀಲ್ ಸರಿ ಹೋಗಿಲ್ಲ ಕತ್ತು ಇದು ಸರಿ ಹೋಗಿಲ್ಲ

ಲೈಕ್ ಆ ದರ್ಶನ್ ಸರ್ ಆಗಲಿ ಲೈಕ್ ಎಲ್ಲ ಎಕ್ಸ್ಟ್ರಾಕ್ಟರ್ ಸರ್ ನಿಮ್ದು ಫೈಟ್ ಆಕ್ಚುಲಿ ನಾ ಎಕ್ಸ್ಪ್ರೆಷನ್ಸ್ ಕೊಡೋದು ಲೈಕ್ ನಿಂತ್ಕೊಳ್ಳೋದು ಫೈಟ್ ಅಲ್ಲಿ ಎಲ್ಲ ನಿಮ್ಗೆ ನೋಡೋಕೆ ಕಾಪಿ ಮಾಡಿ ನಮ್ಗೆ ಏನು ಭಯ ನೀವೆಲ್ಲ ಬಂದು ಹೊಸ್ದಾಗಿ ಏನು ಮಾಡ್ಬಿಡ್ತಿರೋ ಅದು ಆ ಬೈಕ್ ಯಾರ್ದು ಇನ್ನೂ ಸೀರಿಯಸ್ ಮಾಡ್ತೀವಿ ಇವಾಗ ಜಾಸ್ತಿನೇ ಮಾಡ್ಬಿಡ್ತೀವಿ ಸರ್ ನೀವು ಶಿವಣ್ಣ ಜೊತೆ ಮಾಡೋ ಸಿನಿಮಾಗಳು ಎಷ್ಟು ಜೋಗಿ ಋಷಿ ರಾಕ್ಷಸ ಅಷ್ಟೇ ಮೂರೇ ಜೋಗಿ ರಿಶಿರಾ ಇದು ನೋಡಿ ಎಷ್ಟು ಕರೆಕ್ಟ್ ಆಗ್ಯಾ ಆನ್ಸರ್ ಕೊಡು ಅಂದ್ರೆ ಗೊತ್ತಾಂತೆ ದುನಿಯಾನ್ ಶ್ರೀಮಣ್ಣರ ಎಷ್ಟು ಇಷ್ಟ ಪಡ್ತಾರೆ ಕರೆಕ್ಟಾಗಿ ನೀವ್ ಟೋಟಲ್ ಆಗಿ ಜಸ್ಟ್ ಆಫ್ ಎನ್ಸ್ ಮಾಡಿದ್ರೆ ಸರ್ ನೀವು ಯಾವ್ದಕ್ಕೂ ತಿನ್ ಹೇಳ್ತೀನಿ ತಿನ್ ನಾನು ಗೂಗಲ್ ಮಾ ಹೋಗಿ ಸರ್ ಬೆಟ್ ಆ್ಯನ್ಸರ್ ಏನ್ ಸಿನ್ಮಾ ಓಕೆ ನಮ್ಮ ಹಾಯ್ಲ್ ಟೀಮಿಂದ ಭೀಮಾ ಸಿನ್ಮಾಗೆ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಆಗಸ್ಟ್ ನೈನ್ತ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಇಡೀ ಕರ್ನಾಟಕದ ಜನ ಸಿನಿಮಾನ ಪ್ರೋತ್ಸಾಹ ಮಾಡಿ ದೊಡ್ಡ ಸಕ್ಸಸ್ ಆಗಬೇಕು ನಮ್ಮ ಇಂಡಸ್ಟ್ರಿ ತುಂಬ ಅವಶ್ಯಕತೆ ಇದೆ ಈಗ ಸಕ್ಸಸ್ ಭೀಮಾ ಆಗಿದ ಕೂಡಲೇ ರಾಯಲ್ ಅಂತ ಒಂದು ಸಿನಿಮಾ ಬರ್ತಿದೆ ದಯಮಾಡಿ ಎಲ್ಲ ಬಂದು ಹೊಸಬರಿಗೆ ಪ್ರೋತ್ಸಾಹ ನೀಡಿ ಇಲ್ಲಿ ಹೊಸಬರಕ್ಕಿನ್ನ ಹೆಚ್ಚಾಗಿ ನಮ್ಮ ನಿರ್ದೇಶಕರು ನೀವೆಲ್ಲ ನಿಮಗೆಲ್ಲ ಗೊತ್ತಿರೋಂಗೆ ತುಂಬ ಟ್ಯಾಲೆಂಟೆಡು ಆಮೇಲೆ ಒಳ್ಳೆ ಸಿನಿಮಾನ ಕೊಡುವಂಥ ಗ್ಯಾರಂಟಿ ಪರ್ಸನ್ ಯಾವಾಗಲೂ ಅದೊಂದು ಮುಖ್ಯ ಆಗತ್ತೆ ಒಂದು ಏನು ಅವರು ಅಂದರೆ ಗ್ಯಾರಂಟಿ ಪರ್ಸನ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಅನ್ನೋದು ಮತ್ತು ಆ್ಯಸ್ ಇಟ್ ಇಸ್ ವಿರಾಟ್ ಇದ್ದಾರೆ ಈಗಾಗಲೇ ಎರಡು ಮೂರು ಸಿನ್ಮಾ ಮಾಡಿರೋದು ಅದನ್ನೆಲ್ಲ ಮೀರಿ ಇಡೀ ಕರ್ನಾಟಕ ಜನತೆ ಇವತ್ತೇನು ನಮಗೆ ಏನು ರೆಸ್ಪಾನ್ಸ್ ತೋರಿಸಿದ್ದೀರಾ ಹಾಗೆ ಇದೇ ಸಿನ್ಮಾ ಕೂಡ ರೆಸ್ಪಾನ್ಸ್ ತೋರಿಸಿ ನಮ್ಮ ಇಡೀ ಕನ್ನಡ ಸಿನ್ಮಾನ ತಮ್ಮ ಹೆಗಲ ಮೇಲೆ ಹಾಕ್ತೀವಿ ದಯಮಾಡಿ ಅದನ್ನು ಕೈ ಹಿಡಿದು ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲ ಕೇಳ್ಕೋತೀವಿ ಅಟ್ ದ ಸೇಮ್ ಟೈಮ್ ನಮ್ ಸಪೋರ್ಟ್ ರಾಯಲ್ ಆವತ್ತು ಇದೆ ಇದೆ ರಾಯಲ್ ಆಗಿ ಇರುತ್ತೆ ಆರ್ಡರ್ಸ್ ನೈನ್ ಭೀಮಾ ಬರ್ತದೆ ಮಿಸ್ ಮಾಡಿದ